ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ, ನಿಮ್ಮ ನೆಚ್ಚಿನ Public Colours ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ಈ ವಿಡಿಯೋ ಪ್ರತಿಯೊಬ್ಬ ಭಾರತೀಯನಿಗೂ ತುಂಬಾ ಮುಖ್ಯವಾದದ್ದು. ಯಾಕೆಂದ್ರೆ ನಮ್ಮೆಲ್ಲರಿಗೂ ಬಂಗಾರ ಅಥವಾ ಚಿನ್ನ ಅಂದ್ರೆ ಕೇವಲ ಒಂದು ಲೋಹ ಅಲ್ಲ, ಅದೊಂದು ಎಮೋಷನ್. ಕಷ್ಟದ ಸಮಯದಲ್ಲಿ ನಮಗೆ ನೆರವಾಗುವ ಮತ್ತು ನಮ್ಮ ಶ್ರೀಮಂತಿಕೆಯನ್ನು ತೋರಿಸುವ ಲಕ್ಷ್ಮೀ ಸ್ವರೂಪ ಈ ಬಂಗಾರ. ಆದರೆ ಗೆಳೆಯರೇ, ನೀವು ಇವತ್ತಿಗೂ ಹಳೆಯ ಕಾಲದ ಹಾಗೆ ಬಂಗಾರವನ್ನು ಕೇವಲ ಆಭರಣದ ರೂಪದಲ್ಲಿ ಅಥವಾ ಬಿಸ್ಕೆಟ್ ರೂಪದಲ್ಲಿ ತಗೊಂಡು ಲಾಕರ್ನಲ್ಲಿ ಇಡ್ತಾ ಇದ್ದೀರಾ? ಹಾಗಾದ್ರೆ ಈ ವಿಡಿಯೋ ನಿಮಗಾಗಿಯೇ. ಎರಡ್ ಸಾವಿರದ ಇಪ್ಪತ್ತಾರರ ಕಡೆಗೆ ನಾವು ಹೋಗ್ತಾ ಇದ್ದೀವಿ. ಈಗಲೂ ನಾವು ಬಂಗಾರದಲ್ಲಿ ಸ್ಮಾರ್ಟ್ ಆಗಿ ಹೂಡಿಕೆ ಮಾಡಿಲ್ಲ ಅಂದ್ರೆ ನಮಗೆ ಲಾಭಕ್ಕಿಂತ ನಷ್ಟವೇ ಜಾಸ್ತಿ ಆಗಬಹುದು. ಹಾಗಿದ್ರೆ ಬಂಗಾರದಲ್ಲಿ ಹೂಡಿಕೆ ಮಾಡಲು ಇರುವ ದಾರಿಗಳಾವುವು? ಫಿಸಿಕಲ್ ಗೋಲ್ಡ್ ಬೆಸ್ಟಾ ಅಥವಾ ಡಿಜಿಟಲ್ ಗೋಲ್ಡ್ ಬೆಸ್ಟಾ? ಸಾವರಿನ್ ಗೋಲ್ಡ್ ಬಾಂಡ್ ಅಂದ್ರೆ ಏನು? ಈ ಎಲ್ಲ ಪ್ರಶ್ನೆಗಳಿಗೆ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಉತ್ತರವನ್ನ ನಾವು ನೋಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ Public Colours ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲೇ ಬರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಇದರಿಂದ ನಮ್ಮ ಮುಂದಿನ ಎಲ್ಲ ಉಪಯುಕ್ತ ವಿಡಿಯೋಗಳು ನಿಮಗೆ ತಲುಪುತ್ತವೆ. ಮೊದಲನೆಯದಾಗಿ ನಾವು ಎಲ್ಲರಿಗೂ ಗೊತ್ತಿರೋ ಸಾಂಪ್ರದಾಯಿಕ ವಿಧಾನದ ಬಗ್ಗೆ ಮಾತನಾಡೋಣ. ಅದೇ ಫಿಸಿಕಲ್ ಗೋಲ್ಡ್ ಅಥವಾ ಆಭರಣಗಳು. ನಮಗೆ ಕೈಯಲ್ಲಿ ದುಡ್ಡು ಬಂದ ತಕ್ಷಣ ನಾವು ಜ್ಯುವೆಲರಿ ಶಾಪ್ಗೆ ಹೋಗಿ ಚೈನ್, ನೆಕ್ಲೆಸ್ ಅಥವಾ ಬಳೆಗಳನ್ನು ಮಾಡಿಸುತ್ತೇವೆ. ಇದು ನೋಡೋಕೆ ಚೆನ್ನಾಗಿರುತ್ತೆ, ಹಾಕಿಕೊಳ್ಳಲು ಸಂತೋಷ ಕೊಡುತ್ತೆ ನಿಜ. ಆದರೆ ಹೂಡಿಕೆ ಅಥವಾ ಇನ್ವೆಸ್ಟ್ಮೆಂಟ್ ಅಂತ ಬಂದಾಗ ಇದು ಎಷ್ಟರ ಮಟ್ಟಿಗೆ ಸರಿ? ಸ್ವಲ್ಪ ಯೋಚನೆ ಮಾಡಿ ನೋಡಿ. ನೀವು ಆಭರಣ ಕೊಂಡುಕೊಳ್ಳುವಾಗ ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಅಷ್ಟು ಹಣವನ್ನು ಮೇಕಿಂಗ್ ಚಾರ್ಜ್ ಅಥವಾ ಕೂಲಿ ಅಂತ ಕೊಡ್ತೀರಾ. ಜೊತೆಗೆ ಜಿ ಎಸ್ ಟಿ ಕೂಡ ಕಟ್ಟುತ್ತೀರಾ. ಮುಂದೆ ಯಾವಾಗಲಾದರೂ ನಿಮಗೆ ದುಡ್ಡು ಬೇಕು ಅಂತ ಅದೇ ಒಡವೆಯನ್ನ ಮಾರಾಟ ಮಾಡಲು ಹೋದರೆ ಆ ಮೇಕಿಂಗ್ ಚಾರ್ಜ್ ನಿಮಗೆ ವಾಪಸ್ ಸಿಗೋದಿಲ್ಲ. ಅಷ್ಟೇ ಅಲ್ಲ, ಮನೆಯಲ್ಲಿ ಬಂಗಾರ ಇಟ್ಟುಕೊಂಡರೆ ಕಳ್ಳರ ಭಯ ಇದ್ದೇ ಇರುತ್ತೆ. ಬ್ಯಾಂಕ್ ಲಾಕರ್ನಲ್ಲಿ ಇಟ್ಟರೆ ಅದಕ್ಕೆ ಬಾಡಿಗೆ ಕೂಡ ಕಟ್ಟಬೇಕು. ಹಾಗಾಗಿ ನೀವು ಬಳಸೋದಕ್ಕೆ ಅಥವಾ ಮದುವೆ ಸಮಾರಂಭಕ್ಕೆ ಒಡವೆ ತಗೊಂಡರೆ ಓಕೆ, ಆದರೆ ದುಡ್ಡು ಬೆಳೆಯಬೇಕು ಅಂತ ಆಭರಣಗಳನ್ನು ತಗೊಂಡರೆ ಅದು ಅಷ್ಟು ಜಾಣತನದ ಹೂಡಿಕೆ ಆಗೋದಿಲ್ಲ. ಈಗ ಕಾಲ ಬದಲಾಗಿದೆ ಗೆಳೆಯರೇ. ಈಗ ಜಮಾನ ಡಿಜಿಟಲ್ ಗೋಲ್ಡ್ ನದ್ದು. ನೀವು ಫೋನ್ ಪೇ, ಗೂಗಲ್ ಪೇ ಅಥವಾ ಪೇಟಿಎಂ ನಂತಹ ಆಪ್ಗಳಲ್ಲಿ ಕೇವಲ ಹತ್ತು ರೂಪಾಯಿಗೂ ಅಥವಾ ನೂರು ರೂಪಾಯಿಗೂ ಬಂಗಾರವನ್ನ ಖರೀದಿ ಮಾಡಬಹುದು. ಇದನ್ನೇ ಡಿಜಿಟಲ್ ಗೋಲ್ಡ್ ಅಂತ ಕರೀತಾರೆ. ಇಲ್ಲಿ ನೀವು ಬಂಗಾರವನ್ನ ನಿಮ್ಮ ಫೋನ್ನಲ್ಲೇ ಇಟ್ಟುಕೊಳ್ತೀರಾ. ಅದು ಸೇಫ್ ಆಗಿರುತ್ತೆ, ಕಳ್ಳತನದ ಭಯ ಇರೋದಿಲ್ಲ. ಮತ್ತೆ ನೀವು ಯಾವಾಗ ಬೇಕಾದರೂ ಮಾರ್ಕೆಟ್ ರೇಟ್ಗೆ ತಕ್ಕಂತೆ ಅದನ್ನು ಮಾರಾಟ ಮಾಡಬಹುದು. ಆದರೆ ಇಲ್ಲೊಂದು ಚಿಕ್ಕ ಸಮಸ್ಯೆ ಇದೆ. ಇಲ್ಲೂ ಕೂಡ ನೀವು ಮೂರು ಪರ್ಸೆಂಟ್ ಜಿ ಎಸ್ ಟಿ ಕಟ್ಟಲೇಬೇಕು. ಮತ್ತು ನೀವು ಗಮನಿಸಿರಬಹುದು, ಡಿಜಿಟಲ್ ಗೋಲ್ಡ್ ಕೊಂಡುಕೊಳ್ಳುವ ರೇಟ್ಗೂ ಮತ್ತು ಮಾರಾಟ ಮಾಡುವ ರೇಟ್ಗೂ ಸ್ವಲ್ಪ ವ್ಯತ್ಯಾಸ ಇದ್ದೇ ಇರುತ್ತೆ. ಅಂದ್ರೆ ಬೈಯಿಂಗ್ ಪ್ರೈಸ್ ಮತ್ತು ಸೆಲ್ಲಿಂಗ್ ಪ್ರೈಸ್ ನಡುವೆ ಗ್ಯಾಪ್ ಇರುತ್ತೆ. ನೀವು ಇಂದು ಐದು ಸಾವಿರ ರೂಪಾಯಿಗೆ ಡಿಜಿಟಲ್ ಗೋಲ್ಡ್ ತಗೊಂಡು ನಾಳೆನೆ ಮಾರಾಟ ಮಾಡೋಕೆ ಹೋದ್ರೆ ನಾಲ್ಕು ಸಾವಿರದ ಎಂಟುನೂರು ಅಥವಾ ನಾಲ್ಕು ಸಾವಿರದ ಒಂಬೈನೂರು ಸಿಗಬಹುದು.
ಹಾಗಾಗಿ ಇದು ಶಾರ್ಟ್ ಟರ್ಮ್ಗೆ ಅಷ್ಟೊಂದು ಲಾಭದಾಯಕ ಅಲ್ಲ. ಆದರೆ ಸಣ್ಣ ಸಣ್ಣ ಮೊತ್ತದಲ್ಲಿ ಉಳಿತಾಯ ಮಾಡುವವರಿಗೆ ಇದು ಒಂದು ಒಳ್ಳೆಯ ಆಯ್ಕೆ. ಮುಂದಿನ ಆಯ್ಕೆ ಬಂದು ಗೋಲ್ಡ್ ಇ ಟಿ ಎಫ್ ಮತ್ತು ಗೋಲ್ಡ್ ಮ್ಯೂಚುವಲ್ ಫಂಡ್ಸ್. ಯಾರಿಗೆ ಷೇರು ಮಾರುಕಟ್ಟೆ ಬಗ್ಗೆ ಸ್ವಲ್ಪ ಜ್ಞಾನ ಇದೆಯೋ, ಯಾರು ಡಿಮ್ಯಾಟ್ ಅಕೌಂಟ್ ಹೊಂದಿದ್ದಾರೋ ಅವರಿಗೆ ಇದು ಬೆಸ್ಟ್ ಆಪ್ಷನ್. ಇಲ್ಲಿ ನೀವು ಬಂಗಾರವನ್ನು ಷೇರುಗಳ ರೀತಿಯಲ್ಲಿ ಖರೀದಿ ಮಾಡ್ತೀರಾ. ಇಲ್ಲಿ ಮೇಕಿಂಗ್ ಚಾರ್ಜಸ್ ಇರೋದಿಲ್ಲ, ಶುದ್ಧತೆಯ ಬಗ್ಗೆ ಚಿಂತೆ ಇರೋದಿಲ್ಲ. ಬಂಗಾರದ ರೇಟ್ ಮಾರ್ಕೆಟ್ನಲ್ಲಿ ಎಷ್ಟಿದೆಯೋ ಅಷ್ಟೇ ಲಾಭ ನಿಮಗೂ ಸಿಗುತ್ತೆ. ನೀವು ಯಾವಾಗ ಬೇಕಾದರೂ ಒಂದೇ ಒಂದು ಕ್ಲಿಕ್ನಲ್ಲಿ ಅದನ್ನ ಮಾರಾಟ ಮಾಡಿ ಹಣವನ್ನು ನಿಮ್ಮ ಬ್ಯಾಂಕ್ ಖಾತೆಗೆ ಪಡೆಯಬಹುದು. ಇದು ಹೂಡಿಕೆಯ ದೃಷ್ಟಿಯಿಂದ ಫಿಸಿಕಲ್ ಗೋಲ್ಡ್ ಮತ್ತು ಡಿಜಿಟಲ್ ಗೋಲ್ಡ್ಗಿಂತ ಉತ್ತಮ ಆಯ್ಕೆ ಅಂತಾನೆ ಹೇಳಬಹುದು. ಗೆಳೆಯರೇ, ಈಗ ನಾನು ಹೇಳಲು ಹೊರಟಿರುವ ವಿಷಯ ತುಂಬಾನೇ ಮುಖ್ಯವಾದದ್ದು. ಎರಡು ಸಾವಿರದ ಇಪ್ಪತ್ತಾರರ ಕಾಲಘಟ್ಟದಲ್ಲಿ ಬಂಗಾರದಲ್ಲಿ ಹೂಡಿಕೆ ಮಾಡಲು ಇರುವ ನಂಬರ್ ಒನ್ ಮಾರ್ಗ ಅಂದರೆ ಅದು ಸಾವರಿನ್ ಗೋಲ್ಡ್ ಬಾಂಡ್ ಅಥವಾ ಎಸ್ ಜಿ ಬಿ. ಇದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಸರ್ಕಾರಿ ಗ್ಯಾರಂಟಿಯೊಂದಿಗೆ ನೀಡುವ ಬಾಂಡ್. ಇದರ ಮ್ಯಾಜಿಕ್ ಏನು ಗೊತ್ತಾ? ನೀವು ಇಲ್ಲಿ ಹೂಡಿಕೆ ಮಾಡಿದರೆ ಬಂಗಾರದ ಬೆಲೆ ಏರಿಕೆಯಾದಂತೆ ನಿಮ್ಮ ದುಡ್ಡು ಬೆಳೆಯುತ್ತೆ. ಅಷ್ಟೇ ಅಲ್ಲ, ನೀವು ಹೂಡಿಕೆ ಮಾಡಿದ ಹಣದ ಮೇಲೆ ಸರ್ಕಾರ ನಿಮಗೆ ವರ್ಷಕ್ಕೆ ಎರಡೂವರೆ ಪರ್ಸೆಂಟ್ ಬಡ್ಡಿಯನ್ನು ಕೂಡ ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಮಾಡುತ್ತೆ. ಜಗತ್ತಿನಲ್ಲಿ ಬೇರೆ ಯಾವ ಬಂಗಾರದ ಸ್ಕೀಮ್ ಕೂಡ ನಿಮಗೆ ಬಂಗಾರದ ಜೊತೆಗೆ ಬಡ್ಡಿಯನ್ನು ಕೊಡೋದಿಲ್ಲ. ಇದು ಕೇವಲ ಎಸ್ ಜಿ ಬಿಯಲ್ಲಿ ಮಾತ್ರ ಸಾಧ್ಯ. ಇನ್ನೊಂದು ಖುಷಿಯ ವಿಚಾರ ಏನಂದ್ರೆ, ಈ ಬಾಂಡ್ನ ಅವಧಿ ಎಂಟು ವರ್ಷ ಇರುತ್ತೆ. ನೀವು ಎಂಟು ವರ್ಷದ ನಂತರ ಮೆಚುರಿಟಿ ಆದಾಗ ಹಣವನ್ನು ವಾಪಸ್ ಪಡೆದರೆ ಅದರಿಂದ ಬಂದ ಲಾಭಕ್ಕೆ ನೀವು ಒಂದು ರೂಪಾಯಿ ಕೂಡ ಟ್ಯಾಕ್ಸ್ ಕಟ್ಟುವ ಹಾಗಿಲ್ಲ. ಹೌದು, ಇದು ಸಂಪೂರ್ಣವಾಗಿ ಟ್ಯಾಕ್ಸ್ ಫ್ರೀ. ಸುರಕ್ಷತೆಗೂ ನೂರಕ್ಕೆ ನೂರರಷ್ಟು ಗ್ಯಾರಂಟಿ. ಯಾಕೆಂದ್ರೆ ಇದು ಸರ್ಕಾರದ ಯೋಜನೆಯಾಗಿದೆ. ಮೇಕಿಂಗ್ ಚಾರ್ಜಸ್ ಇರೋದಿಲ್ಲ, ಕಳ್ಳರ ಭಯ ಕೂಡ ಇಲ್ಲ, ಜಿಎಸ್ಟಿ ಕೂಡ ಕಟ್ಟಬೇಕಿಲ್ಲ. ಜೊತೆಗೆ ಬಡ್ಡಿ ಮತ್ತು ಟ್ಯಾಕ್ಸ್ ಫ್ರೀಯಾಗಿ ಲಾಭ ಮಾಡಬಹುದು. ಶುದ್ಧ ಹೂಡಿಕೆ ಅಥವಾ ಇನ್ವೆಸ್ಟ್ಮೆಂಟ್ ಮಾಡೋರಿಗೆ ಇದಕ್ಕಿಂತ ಒಳ್ಳೆಯ ಆಯ್ಕೆ ಬೇರೆ ಇಲ್ಲ. ಆದರೆ ಇಲ್ಲೊಂದು ಸಮಸ್ಯೆ ಕೂಡ ಇದೆ. ಕೇಂದ್ರ ಸರ್ಕಾರದಿಂದ ಅಥವಾ ಆರ್ ಬಿ ಐನಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಯಾವುದೇ ಹೊಸ ಬಾಂಡುಗಳನ್ನು ಇಶ್ಯೂ ಮಾಡಿಲ್ಲ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಇಶ್ಯೂ ಮಾಡ್ತಾರಾ ಕಾದು ನೋಡಬೇಕಾಗಿದೆ. ಹಾಗಾದ್ರೆ ಅಂತಿಮವಾಗಿ ನಿರ್ಧಾರ ಮಾಡೋದು ಹೇಗೆ? ಬನ್ನಿ ಸರಳವಾಗಿ ನೋಡೋಣ. ನಿಮಗೆ ಮದುವೆ ಸಮಾರಂಭಕ್ಕೆ ಹಾಕಿಕೊಳ್ಳಲು ಮತ್ತು ನಿಮ್ಮ ಸೌಂದರ್ಯ ಹೆಚ್ಚಿಸಲು ಬಂಗಾರ ಬೇಕು ಅಂದ್ರೆ ನೀವು ಖಂಡಿತವಾಗಿಯೂ ಜ್ಯುವೆಲರಿ ಶಾಪ್ಗೆ ಹೋಗಿ ಆಭರಣ ಅಥವಾ ಫಿಸಿಕಲ್ ಗೋಲ್ಡ್ ಅನ್ನು ತಗೊಳ್ಳಿ. ಅಲ್ಲಿ ಮೇಕಿಂಗ್ ಚಾರ್ಜಸ್ ಹೋದ್ರೂ ಪರವಾಗಿಲ್ಲ, ಯಾಕೆಂದ್ರೆ ಅಲ್ಲಿ ನಿಮ್ಮ ಉದ್ದೇಶ ಬಳಕೆ ಮಾಡುವುದಾಗಿರುತ್ತದೆ. ಆದರೆ ನಿಮ್ಮ ಹತ್ತಿರ ಹತ್ತರಿಂದ ಇಪ್ಪತ್ತು ಸಾವಿರ ದುಡ್ಡಿದೆ, ಅದನ್ನು ಎಲ್ಲಾದರೂ ಸೇಫ್ ಆಗಿ ಇಡಬೇಕು, ಅರ್ಜೆಂಟ್ ಆಗಿ ಬೇಕಾದಾಗ ತೆಗಿಬೇಕು ಅಂದ್ರೆ ಡಿಜಿಟಲ್ ಗೋಲ್ಡ್ ಅಥವಾ ಗೋಲ್ಡ್ ಇ ಟಿ ಎಫ್ ಕಡೆ ಗಮನ ಕೊಡಿ. ಆದರೆ ನಿಮ್ಮ ಉದ್ದೇಶ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಆಗಿದ್ರೆ, ಅಂದ್ರೆ ಮಗಳ ಮದುವೆಗೆ ಅಂತಾನೋ ಅಥವಾ ನಿಮ್ಮ ನಿವೃತ್ತಿ ಜೀವನಕ್ಕೆ ಅಂತಾನೋ ಹಣ ಕೂಡಿಡುತ್ತಿದ್ದರೆ ದಯವಿಟ್ಟು ಬಂಗಾರದ ಬಿಸ್ಕೆಟ್ ಅಥವಾ ಒಡವೆ ತಗೊಂಡು ಲಾಕರ್ನಲ್ಲಿ ಇಡಬೇಡಿ. ಬದಲಾಗಿ ಕಣ್ಣು ಮುಚ್ಚಿಕೊಂಡು ಸಾವರಿನ್ ಗೋಲ್ಡ್ ಬಾಂಡ್ನಲ್ಲಿ ಹೂಡಿಕೆ ಮಾಡಿ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಒಬ್ಬ ಸ್ಮಾರ್ಟ್ ಇನ್ವೆಸ್ಟರ್ ಆಗಿ ನೀವು ತೆಗೆದುಕೊಳ್ಳಬಹುದಾದ ಅತ್ಯುತ್ತಮ ನಿರ್ಧಾರ ಇದೇ ಆಗಿರುತ್ತದೆ.
ಸೊ ಗೆಳೆಯರೇ, ಬಂಗಾರದಲ್ಲಿ ಹೂಡಿಕೆ ಮಾಡೋದು ಹೇಗೆ ಅನ್ನೋದರ ಬಗ್ಗೆ ನಿಮಗೆ ಕ್ಲಿಯರ್ ಐಡಿಯಾ ಸಿಕ್ಕಿದೆ ಅಂತ ಅನ್ಕೋತೀನಿ. ಬಂಗಾರ ಯಾವತ್ತಿದ್ರೂ ಬೆಲೆ ಬಾಳುವ ವಸ್ತುವೇ, ಆದರೆ ಅದನ್ನ ಹೇಗೆ ಖರೀದಿ ಮಾಡ್ತೀವಿ ಅನ್ನೋದರ ಮೇಲೆ ನಮ್ಮ ಲಾಭ ನಿಂತಿರುತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡಿಕೊಳ್ಳಿ. ಅವರಿಗೂ ಕೂಡ ಸರಿಯಾದ ಹೂಡಿಕೆಯ ಬಗ್ಗೆ ತಿಳುವಳಿಕೆ ಸಿಗಲಿ. ಇದೇ ರೀತಿಯ ಫೈನಾನ್ಸ್ ವಿಷಯಗಳ ಬಗ್ಗೆ ಸರಳವಾಗಿ ಕನ್ನಡದಲ್ಲಿ ಮಾಹಿತಿ ಪಡೆಯಲು ಮರೆಯದೆ ನಮ್ಮ Public Colours ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಬೆಂಬಲ ನಮಗೆ ತುಂಬಾ ಮುಖ್ಯ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ನೋಡ್ತಾ ಇರಿ Public Colours.